ರಾಮ
ಬಜೆಟ್ ಯಾವತ್ತು ಸರ್? ಇವತ್ತು last meeting.
Budget sir, ದಿನಾಂಕ
Budget date sir?
ಹೇಳ್ತೀನಿ
ಸರ್?
ಹೇಳ್ತೀನಿ, ಹಬ್ಬ ಆದ್ಮೇಲೆ,
ಹಬ್ಬ ಆದ್ಮೇಲೆ ಸರ್.
ನೀವು ಮಾತಾಡಿ.
ಹಬ್ಬ ಆದ್ಮೇಲೆ ಹೇಳ್ತೀನಿ.
ಓಕೆ ಸರ್, ಇದು ಶಾಸಕರು ಫಾರಿನ್ ಟೂರ್ ಕೈಗೊಳ್ತಾ ಇದ್ದಾರೆ ಸರ್, ನ್ಯೂಜಿಲೆಂಡು ಮತ್ತು ಆಸ್ಟ್ರೇಲಿಯಾಕ್ಕೆ ಹೋಗ್ತಾ ಇದ್ದಾರೆ
ಸ್ವಂತ ದುಡ್ಡಲ್ಲಿ ಹೋದ್ರೆ ನಾವೇನು ಬೇಡ ಅನ್ನಕ್ಕಾಗತ್ತ?
ಸರ್.
ಅವ್ರು ಸ್ವಂತ ದುಡ್ಡಲ್ಲಿ ಹೋದ್ರೆ ಬೇಡ ಅನ್ನಕ್ಕಾಗತ್ತೇನ್ರಿ?
ಹಾಂ ಸರ್.
ಲೋಗೋ ಮೇಲೆ ಇರುತ್ತೆ.
ಅವರು MLAಗಳು, MLCಗಳು ಫಾರಿನ್ ಟ್ರಿಪ್ಪು ಅವ್ರ ಸ್ವಂತ ದುಡ್ಡಲ್ಲಿ ಹೋಗ್ತಾ ಇದ್ದಾರೆ.
ಹಾಂ ಸರ್, ನಿಮ್ಮ ಗಮನಕ್ಕೆ ಇದೆಯಾ ಸರ್ ಇದು?
ಸರ್, ಕಾದು ನೋಡ್ತಾರಂತೆ ಸರ್, ನಿಮ್ಗೆ ಬಿಟ್ಕೊಡ್ತೀರಂತ ಇನ್ನೂ ವಿಶ್ವಾಸ ಇದೆ ಅಂತೆ ಸರ್.
ಬಿಟ್ಟು ಬೇರೆ ಏನು ಕೇಳಕ್ ಬರಲ್ಲ ನಿಮ್ಗೆ? ಏನು ಕೇಳೋದೇ ಇಲ್ವಲ್ಲ, ಬರೀ ಇದೇ. 3 ತಿಂಗಳಾಯ್ತು ಶುರು ಮಾಡಿ ನೀವು. ಏನು ಕೇಳಬೇಡಿ ದಯಮಾಡಿ.
ಆಯ್ತು
ಹೈಕಮಾಂಡ್ನವ್ರಿಗೆ ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನ ಏನು ಮಾಡ್ತಾರೆ ಅದ್ರಂತೆ ನಡ್ಕೊಳ್ಳೋದು. ನಾನು ಎಷ್ಟು ಸಾರಿ ಹೇಳೋದು ನಾನು ನಿಮ್ಗೆ?
ಆಯ್ತು ಸರ್.
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದರಂತೆ ನಡ್ಕೊಳ್ಳೋದು. ನಾನು ನಡ್ಕೋಬೇಕು, DK Shivakumar ನಡ್ಕೋಬೇಕು. ಹೈಕಮಾಂಡಿಗೆ ಬಿಟ್ಟಿದ್ದು ವಿಚಾರ. ಅದು ಬಿಟ್ಟು ನೀವು ಪದೇ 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 ಆ ಕಡೆ ಇದನ್ನೇ ಕೇಳೋದು. ಏನು ಬೇರೆ ಏನು ಕೇಳೋದಿಗೆ ಇಲ್ವಾ?
ಅಲ್ಲ, ಇವತ್ತು ಮಾತಾಡಿದ್ರು ಸರ್ ಅವ್ರು ಅದಕ್ಕೆ.
ಅದು ಅವ್ರು ಅವ್ರನ್ನೇ ಕೇಳಿ, ಯಾರು ಮಾತಾಡ್ತಾರೋ ಅವ್ರನ್ನೇ ಕೇಳಿ.
ಆಯ್ತು,
ನನ್ಗೆ ಯಾಕೆ ಕೇಳಕ್ಕೆ ಹೋಗ್ತೀರಿ? ನಾನು ಹೈಕಮಾಂಡು ಏನು ಹೇಳ್ತಾರೆ ಅದು ಕೇಳೋದು.
yes sir, thank you.
Thank you.